Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾಘ ಮಾಸದ ಗುರುವಾರ ತಪ್ಪದೇ ಮಾಡ್ಕೊಳ್ಳಿ. ಶ್ರೀ ಮಹಾಲಕ್ಷ್ಮಿಯ ವಾರ. ಶ್ರೀ ಮಹಾಲಕ್ಷ್ಮಿ ತಪ್ಪದೇ ಈ ದಿನ ಗುರುವಾರ ಹಾಗೂ ಶುಕ್ರವಾರ ಅನ್ನುವಂಥದ್ದು ತಾಯಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಈ ಮಾಸ ಕೂಡ ಅಷ್ಟೇ ಶ್ರೇಷ್ಠವಾಗಿರುವಂಥದ್ದು. ನಮಗೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಈ 365 ದಿನಗಳಲ್ಲೂ ಕೂಡ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ವಿಶೇಷತೆಯೇ ಇರುತ್ತೆ. ಆದರೆ ಎಲ್ರಿಗೂ ಕೂಡ ಎಲ್ಲ ದಿನಗಳಲ್ಲೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸಮಯದ ಅಭಾವ, ಕೆಲಸದ ಒತ್ತಡ, ಈ ರೀತಿ ಎಲ್ಲ ಇರೋದ್ರಿಂದ ನಾವು ಮುಖ್ಯವಾಗಿ ಕೆಲವೊಂದು ದಿನಗಳಲ್ಲಿ ಎಲ್ಲ ಪರಿಹಾರಗಳು ಕೂಡ ನಾವು ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಕೆಲವೊಬ್ಬರಿಗೆ ಕೆಲವೊಂದು ಪರಿಹಾರಗಳು ಕೈ ಹಿಡಿಯುತ್ತೆ, ಇನ್ನು ಕೆಲವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗೋದಿಲ್ಲ. ಆದರೆ ಈ ರೀತಿಯ ಪರಿಹಾರಗಳಿರುತ್ತಲ್ವ, ಇದೆಲ್ಲವೂ ಕೂಡ ನಮಗೆ ನಮ್ಮ ಹಿರಿಯರು ಮಾಡಿ ಅದರಿಂದ ಉತ್ತಮವಾದಂಥ ಒಂದು ಬದಲಾವಣೆ ಆಗಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮನೆಯಲ್ಲಿ ಕೂಡ ನಮಗೆ ನಮ್ಮ ಮನೆಯ ಮನಸ್ಥಿತಿಗಳು ಕೂಡ ಎಷ್ಟು ಸದಸ್ಯರಿರ್ತಾರೋ ಆ ಮನಸ್ಥಿತಿ ಕೂಡ ಚೆನ್ನಾಗಿರುತ್ತೆ. ತುಂಬಾ ಜಗಳ ಆಗೋದಿಲ್ಲ, ಕಿರಿಕಿರಿ ಆಗೋದಿಲ್ಲ, ನಗ್ನಗ್ತಾ ಖುಷಿಯಾಗಿರ್ತೀವಿ, ಬದುಕುವ ಛಲ ಅನ್ನೋದು ಬರುತ್ತೆ. ತುಂಬಾ ಉತ್ತಮವಾದಂಥ ಅವಕಾಶಗಳು ತೆರೆದುಕೊಳ್ಳುತ್ತೆ ಈ ಪರಿಹಾರಗಳಿಂದ. ಮುಖ್ಯವಾಗಿ ನಾವು ಮಾಡ್ತಾ ಇರುವಂಥದ್ದು ಹಣಕಾಸಿನ ಸಮಸ್ಯೆಗಳು. ನಾವು ಎಷ್ಟೇ ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಿದ್ರೂ ಕೂಡ ಈಗಿರುವ ಪ್ರೆಸೆಂಟ್ ಸಿಚುಯೇಷನ್ನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಕೆಲವೊಬ್ಬರಿಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಯಾಕೆ ನಮ್ಗೆ ಈ ರೀತಿ ಆಗೋದಿಲ್ಲ, ನಾವು ಏನು ಮಾಡಿದ್ದೀವಿ, ದೇವರ ಶಾಪನ ನಮಗೆ ಅನ್ನೋದು ಕೆಲವೊಂದು ಸಾರಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ತಾ ಇರ್ತೀವಿ. ಆದರೆ ನಾವು ದುಡಿಬೇಕು, ಅಂತಹ ಸಮಯಗಳಲ್ಲೇ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆದಾಯ ಜಾಸ್ತಿ ಆಗುವ ಮಾರ್ಗಗಳು ನಮಗೆ ಬರುತ್ತೆ. ಆದಾಯ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಇದನ್ನು ನಾವು ಈ ಪರಿಹಾರವನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಇದಕ್ಕೆ ಏನೇನು ತಗೊಳ್ಬೇಕು ಅನ್ನೋದು ನೀವು ನೋಡ್ಕೊಳ್ಳಿ. ಗುರುವಾರ ಯಾರಿಗೆ ಗುರುಬಲ ಇಲ್ಲ ಅಂತ ಹೇಳಿದ್ರೆ ಮದುವೆ ವಿಳಂಬ ಆಗ್ತಾ ಇರುತ್ತೆ. ಸಾಕಷ್ಟು ಜನಕ್ಕೆ ಕೆಲಸ ಸಿಗ್ತಾ ಇರೋದಿಲ್ಲ, ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ಲ, ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಅಂತಹವ್ರು ಎಲ್ಲರೂ ಕೂಡ ಗುರುವಾರ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿ ಸ್ನೇಹಿತರೆ. ಏಲಕ್ಕಿ ಪುಡಿಯನ್ನು ಸ್ವಲ್ಪ ಹಾಕಿ ಸ್ನಾನ ಮಾಡೋದ್ರಿಂದ ನಮಗಿರುವ ದೋಷಗಳು ಹೋಗಿ ತುಂಬ ಚೆನ್ನಾಗಿ ನಮಗೆ ಆದಾಯ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಈ ಪರಿಹಾರಗಳಲ್ಲಿ ಇನ್ನು ಮುಖ್ಯವಾಗಿ ಪೇರೆಂಟ್ಸು ಮಕ್ಕಳಿಗೋಸ್ಕರ ಅಂದರೆ ಅವ್ರಿಗೆ ಕೆಲಸ ಸಿಗಬೇಕು, ಮದುವೆ ಒಳ್ಳೆ ರೀತಿಯಲ್ಲಿ ಆಗಬೇಕು, ಮ್ಯಾಚಿಂಗ್ ಚೆನ್ನಾಗಿರುವಂಥದ್ದು ಬರಬೇಕು ಅನ್ನುವಂಥವರು ಗುರುವಾರದ ದಿನ ಕಡಲೆಕಾಳು ಇರುತ್ತಲ್ವ, ಅದನ್ನು ನೆನೆಸಿ ಹಸುವಿಗೆ ತಿನ್ನಿಸಿ, ಇಲ್ಲಾಂದರೆ ಯಾರಿಗಾದರೂ ನಿಮ್ಮ ಶಕ್ತಿಯ ಅನುಸಾರ ದಾನ ಮಾಡಬಹುದು. ಕಡಲೆಕಾಳನ್ನು ದಾನ ಮಾಡೋದ್ರಿಂದ ಗುರುವಾರದ ದಿನಗಳಲ್ಲಿ ಗುರುಬಲ ಸ್ಟ್ರಾಂಗ್ ಆಗಿರುತ್ತೆ. ಗುರುಬಲ ಅಂತ ಬಂದರೆ ಸಾಕು, ನಾವು ಏನು ಕೇಳ್ಕೊಂಡಿರ್ತೀವಿ, ನಮ್ಮ ಕೋರಿಕೆ ಏನಿರುತ್ತೆ ಅದನ್ನು ಗುರು ತೀರಿಸ್ತಾನೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ನೀವು ಜೀರಿಗೆಯ ಪರಿಹಾರ. ಜೀರಿಗೆ ಅನ್ನುವಂಥದ್ದು ನಮಗೆ ಆರೋಗ್ಯ ದೃಷ್ಟಿಯಿಂದ ಎಷ್ಟು ಒಳ್ಳೆಯದೋ ಆಧ್ಯಾತ್ಮಿಕ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು. ಇದು ನಾವು ಒಂದು ಗಾಜಿನ ಲೋಟ ತಗೊಳ್ಬೇಕು. ಗಾಜು ಅನ್ನುವಂಥದ್ದು ತುಂಬಾ ಚೆನ್ನಾಗಿರುತ್ತೆ, ಪಾರದರ್ಶಕವಾಗಿರುವಂಥದ್ದು. ಸಮಸ್ಯೆಗಳನ್ನು ಎಳೆದು ಇಟ್ಕೊಳ್ಳುವಂಥ ಶಕ್ತಿ ಅದರಲ್ಲಿ ಇದೆ. ನಕಾರಾತ್ಮಕ ಶಕ್ತಿಗಳನ್ನು ಅಬ್ಸರ್ವ್ ಮಾಡುತ್ತೆ. ನಾವು ಏನು ನಮ್ಮ ಮನಸ್ಸಲ್ಲಿ ಕೇಳ್ಕೊಳ್ತಾ ಇರ್ತೀವಿ, ಆ ಮಾತುಗಳನ್ನೆಲ್ಲ ಅಯಸ್ಕಾಂತದ ರೂಪದಲ್ಲಿ ಹೇಳ್ಕೊಳ್ಳುತ್ತೆ ಗಾಜು ಹಾಗೂ ಗಾಜಿನಲ್ಲಿ ಹಾಕುವಂಥ ನೀರು. ಅದಕ್ಕೋಸ್ಕರನೇ ಪಂಚಭೂತಗಳಲ್ಲಿ ಒಂದಾಗಿರುವ ನೀರಿಗೆ ತುಂಬ ಶಕ್ತಿ ಇದೆ. ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ಳುತ್ತೆ ಹಾಗೂ ತನ್ನಲ್ಲಿ ಅದನ್ನು ಇಟ್ಕೊಳ್ಳುತ್ತೆ, ಆ ಶಕ್ತಿಯನ್ನು ಎಳೆದುಕೊಂಡು. ಅದಕ್ಕೋಸ್ಕರನೇ ನೀರು ಕುಡಿಯುವಾಗ ಆಗಿರಬಹುದು, ನೀರನ್ನು ನಮ್ಮ ಕೈಯಲ್ಲಿ ಇಟ್ಕೊಂಡಿರುವಾಗ ಒಳ್ಳೆಯ ಆಲೋಚನೆಗಳೇ ನಮ್ಮಲ್ಲಿ ಇರಬೇಕು ಅನ್ನುವಂಥದ್ದು. ಅದಕ್ಕೋಸ್ಕರ ನೀವು ಯಾವುದೇ ಪೂಜೆಗಳು ಮಾಡ್ಕೊಳ್ಬೇಕಂದ್ರೂ ನೋಡಿ, ಕಳಶ ಪ್ರತಿಷ್ಠಾಪನೆ ಮಾಡ್ತೀವಿ ಅಂದರೆ ಕಳಶಕ್ಕೆ ಅಷ್ಟೊಂದು ಶಕ್ತಿ ಇದೆ. ನೀರಿಂದ ಮಾಡುವಂಥ ಪರಿಹಾರಗಳು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಮಗೆ ಜೀರಿಗೆ ಬೇಕು, ಅರಿಶಿಣ ಬೇಕು, ಹಾಗೆ ಸ್ವಲ್ಪ ಚಕ್ಕೆ ಪುಡಿ ಬೇಕಾಗುತ್ತೆ. ಅಂದರೆ ಸಿನಾಮಿನ್ ಅಂತ ಹೇಳ್ತೀವಲ್ವ, ಆ ಸಿನಾಮಿನ್ ಚಕ್ಕೆಯನ್ನು ತಗೊಂಡು ಪುಡಿ ಮಾಡಬೇಕು. ಸಿನಾಮಿನ್ ಅನ್ನುವಂಥದ್ದು ಮ್ಯಾಗ್ನೆಟ್ಗಿಂತ ಶಕ್ತಿ ಜಾಸ್ತಿ ಇದೆ. ದುಡ್ಡನ್ನು ನಮ್ಮ ಕಡೆ ಎಳೆದುಕೊಂಡು ಬರುವಂಥ ಶಕ್ತಿ ಅದರಲ್ಲಿರೋದ್ರಿಂದ ಅದನ್ನು ತಗೊಳ್ಳಿ. ಹಾಗೆ ಸುಗಂಧಭರಿತವಾದಂಥ ಒಂದು ದ್ರವ್ಯವನ್ನು ತಗೊಳ್ಳಿ, ಪರ್ಫ್ಯೂಮನ್ನು ತಗೊಳ್ಳಿ, ಇಲ್ಲಾಂದರೆ ರೋಸ್ ವಾಟರನ್ನು ತಗೊಳ್ಳಿ. ಲಕ್ಷ್ಮೀ ದೇವಿಗೋಸ್ಕರ ನಾವು ಪೂಜೆಗೆ ತಗೊಂಡಿರ್ತೀವಲ್ವ, ಅದಿದ್ದರೂ ಕೂಡ ಒಂದೆರಡು ಹನಿ ಹಾಕಿದ್ರೆ ಸಾಕು. ಇಷ್ಟನ್ನು ನೀವು ಗಾಜಿನ ಲೋಟದಲ್ಲಿ ಹಾಕಬೇಕು. ಅರಿಶಿಣ ಹಾಕಿ ಜೀರಿಗೆ ಹಾಕಬೇಕು, ಚಕ್ಕೆ ಪುಡಿಯನ್ನು ಹಾಕಬೇಕು, ಹಾಗೆ ಸಿನಾಮೆನ್ ಪೌಡರನ್ನು ಹಾಕಬೇಕು. ಇಷ್ಟನ್ನು ಹಾಕಿದ್ಮೇಲೆ ಇದರಲ್ಲಿ ಹಾಕಿರುವಂಥ ತಿಳಿಸುವಂಥ ಪ್ರತಿ ವಸ್ತುವು ಕೂಡ ಅದರದೇ ಆದಂಥ ಶಕ್ತಿ ಜಾಸ್ತಿ ಇದೆ. ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ. ಇದು ಇನ್ನೂ ಮುಖ್ಯವಾಗಿ ತಿಳಿಸ್ಬೇಕು ಅಂದರೆ, ನಿಂತಿರುವ ಕೆಲಸಗಳು ಸರಾಗವಾಗಿ ಆಗೋದಕ್ಕೆ ಪ್ರಾರಂಭ ಮಾಡುತ್ತೆ. ಇವುಗಳನ್ನೆಲ್ಲ ಹಾಕಿ ನಾವು ಕ್ಲೀನಾಗಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಕೈಯಲ್ಲಿ ಇಟ್ಕೊಂಡು ನಕಾರಾತ್ಮಕ ಒಂದು ಯಾವುದೇ ವಿಚಾರಗಳನ್ನು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಾವು ನಮಗೆ ಏನಾದರೂ ಒಂದು ಯಾರೋ ಕೆಟ್ಟದ್ದು ಮಾಡಿ ಇರ್ತಾರೆ ನೋಡಿ, ಅದನ್ನು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಭಗವಂತನಿಗೆ ಎಲ್ಲವೂ ಗೊತ್ತಿರುತ್ತೆ, ಯಾವ ಸಮಯಕ್ಕೆ ಏನು ಕೊಡಬೇಕು ಅನ್ನೋದು. ನಮಗೇನು ಬೇಕೋ ಅದನ್ನು ಕೇಳಿಕೊಂಡು ಇದನ್ನು ನಾವು ನಮ್ಮ ದೇವರ ಮನೆಯಲ್ಲಿ ಇಡಬಹುದು. ಇಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಮನೆಯ ಯಾವುದಾದ್ರೂ ಕ್ಲೀನಾಗಿರುವಂಥ ಈಶಾನ್ಯ ಮೂಲೆಯಲ್ಲಿ ಇಡಿ ಸ್ನೇಹಿತರೆ. ಈ ಥರ ಇಟ್ಟಾಗ ರಾತ್ರಿ ಪೂರ್ತಿ ನಾವು ಕೇಳಿರುವಂಥ ಆ ಕೋರಿಕೆಗಳನ್ನು ಹಾಗೂ ನಮ್ಮ ಮನೆಯಲ್ಲಿ ಇರುವಂಥ ಕೆಟ್ಟ ಶಕ್ತಿಗಳನ್ನೆಲ್ಲವೂ ಒಂದೊಂದೇ ಹೇಳ್ಕೊಳ್ತಾ ಇರುತ್ತೆ. ರಾತ್ರಿ ಪೂರ್ತಿ ಅದರ ಕೆಲಸ ಇದು ಮಾಡ್ತಾ ಇರುತ್ತೆ. ಆಗ ಮಾರನೇ ದಿನ ಎಷ್ಟೊಂದು ಶಾಂತವಾಗಿ ನಮ್ಮ ಮನೆಯಲ್ಲಿರುತ್ತೆ. ನಮಗೆ ಒಂದು ರೀತಿಯಲ್ಲಿ ಏನೋ ಒಂದು ಕಾನ್ಫಿಡೆಂಟ್ ಬರುತ್ತೆ, ನಾವು ಕೇಳ್ಕೊಂಡಿದ್ದೀವಿ, ನಾವು ನಂಬಿದಂಥ ದೇವರು ನಮ್ಮ ಕೈ ಬಿಡೋದಿಲ್ಲ ಅನ್ನೋದು. ಈ ಥರ ಆದಮೇಲೆ ಮಾರನೇ ದಿನ ನೀವು ಅದನ್ನು ತಗೊಂಡೋಗಿ ಎಲ್ಲಾದರೂ ಎಸೆದು ಬಿಡಿ. ಇಷ್ಟೇ ಸುಲಭವಾಗಿ ಮಾಡಿ ನೋಡಿ, ಒಳ್ಳೆಯದ.